ಇಲ್ಲ ನಾನು ಆ್ಯಕ್ಚುಲಿ ಅವಾಗ ಕರಡಿ ಮುಂದೆ ಕೂರಲ್ಲ ಅವಾಗ ಮೇಕಪ್ ಟೆಸ್ಟ್ ಮಾಡ್ತೀವಲ್ಲ ನಾನು ಆ್ಯಕ್ಚುಲಿ ಕರಡಿ ಆ ಕಡೆ ಕೂತ್ಕೊಂಡಿರ್ತೀನಿ ಮೊದಲು ನಮ್ಮ ಕ್ಯಾಮರಾಮು ಡೈರೆಕ್ಟ್ರು ಇವ್ರುಗಳು ನಿಂತ್ಕೊಂಡು ಹಾಂ ಇದು ಓಕೆ ಅಂದ್ರೆ ಆಮೇಲೆ ನಾನು ತಿರುಗಿ ನೋಡ್ತೀನಿ ಓಕೆ ನಾ ಇದು ಹೋಗಿ ಯಾಕಂದರೆ ಅವ್ರು ಜೀವಿಸ್ತೇವೆ ಅವ್ರಿಗೆ ನಾನಲ್ಲ ಯಾಕಂದರೆ ಅವ್ರೇನೋ ಒಂದು ತಲೆ ಸ್ಕೆಚ್ ಗೊತ್ತಾ ಆ ಸ್ಕೆಚ್ ನಾನು ಮೋಲ್ಡ್ ಆಗ್ತೀರಾ ಫಸ್ಟು ಅಂತ ಅಂದ್ಬಿಟ್ಟು ಅವ್ರ ಮುಖದಲ್ಲಿ ನಾನು ನೋಡ್ತಾ ಇರ್ತೀನಿ ಅವ್ರು ಯಾವ ಹಾಂ ಓಕೆ ಅಂತಂದ್ರು ಆಮೇಲೆ ನಾನು ತಿರುಗಿ ಓಕೆ ಇದಕ್ಕೆ ಇವ್ರಿಗೆ ಓಕೆ ನಾನು ಸೊ ಆ ಒಂದು ಆಮೇಲೆ ಸರ್ ಅವ್ರೇನು ಒಂದು ಪ್ರಶ್ನೆ ಕೇಳಿದ್ರಿ ಸರ್ ಕ್ಯಾಮ್ರಾಮ್ಯನ್ಗೆ ಸರಿ ನಿಮಗೆ ಸರ್ ಸರ್ ಈಗ ನಿಮ್ಗೆ ಅವ್ರು ಆ್ಯಕ್ಚುಲಿ ಹೇಳಿಲ್ಲ ಅದನ್ನು ಒಂದು ಕ್ಯಾಮ್ರಾಮ್ಯಾನು ಡೈರೆಕ್ಟ್ ಒಂದು ಟೀಮಲ್ಲಿ ಕೆಲಸ ಮಾಡ್ತಾರೆ ಅಂದಾಗ ನಾನು ಅದಕ್ಕೆ ಸುಧನ್ ಜೊತೆ ಕೆಲಸ ಮಾಡಿ ಮಾಡಿ ಈಗ ನಾನು ಬೇರೆ ಕ್ಯಾಮ್ರಾಮನ್ಗಳು ಅಡ್ಜಸ್ಟ್ ಆಗಲ್ಲ ಯಾಕಂದರೆ ನಾನು ಸುಮಾರು ಜನ ಐವತ್ತೈದು ಐವತ್ತೈದು ಸಿನಿಮಾ ಆಯಿತು ಅಂದ್ಕೊಳ್ರಿ ಕ್ಯಾಮ್ರಾಮ್ಯಾನ್ ನಾಳೆ ಶೂಟಿಂಗ್ ಅಂತ ಇವತ್ತು ಇಲ್ಲಿ ಕ್ಯಾಮ್ರಾ ಹಾಂ ಓಕೆ ಅಣ್ಣ ಅಲೈಟ್ ಅದೆಲ್ಲ ಆ್ಯಕ್ಚುಲಿ ಕೆಲಸ ಒಬ್ಬ ಇಲ್ಲೊಬ್ಬ ನಾಯಕ ನಟ ಏನು ಕಾಸ್ಟ್ಯೂಮ್ ಆಗ್ತಾನೆ ಒಂದು ಪಕ್ಕದಲ್ಲಿ ಒಂದು ನಾಯಕ ನಟಿ ಏನು ಹಾಕ್ತಾಳೆ ಹಿಂದ್ಗಡೆ ಯಾವುದೋ ಒಂದು ಕ್ಯಾರೆಕ್ಟರ್ ಇರುತ್ತೆ ಅದೇನು ಬಟ್ಟೆ ಹಾಕುತ್ತೆ ಯಾಕಂದ್ರೆ ನನ್ನ ಲೈಟಿಂಗ್ ಸ್ಕೀಮ್ ಇದೆ ಇಲ್ಲಿ ನೋಡ್ರಿ ಇಷ್ಟು ಬ್ರೈಟ್ ಕೊಟ್ಟಿದ್ರಲ್ಲ ಎಷ್ಟು ಜನ ಹೊಳಿತಾರೆ ಬಂದವು ಯಾಕಂದ್ರೆ ಇದೀವಿ ಕೆಲವು ಬ್ರೈಟ್ ಇರ್ತಾರೆ ನೋಡ್ರಿ ಅದೊಂದು ಕಲರ್ ಇದೆ ಅಲ್ವಾ ಇದೇ ಒಬ್ಬ ಮ್ಯಾನ್ ಆಗಿದ್ರೆ ಇಷ್ಟು ಬೇಡ ಇದಕ್ಕೊಂದು ಕಲರ್ ಮ್ಯಾಚ್ ಮಾಡೋಣ ಅಂತ ಅಂತೀವ್ ಅದನ್ನೇ ಆ್ಯಕ್ಚುಲಿ ಏನಕ್ಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದರೆ ಅಲ್ಲಿ ಆ್ಯಕ್ಚುಲಿ ಈಗ ಕೋಣ ಹಿಡ್ಕೊಂಡ್ಬರ್ಬೇಕಾದ್ರೆ ನಾನೇ ರೆಡ್ ಪಂಚ ಬೇಡ ನನಗೆ ಅಂತ ಇಲ್ಲ ಇಲ್ಲ ಹಂಗಲ್ಲ ನಾನು ಈ ತರ ಈ ತರ ಟೋಲ್ ಯೂಸ್ ಮಾಡ್ತಾ ಇದ್ದೀನಿ ನಂಗೆ ಈ ತರ ಒಂದು ಗ್ರೇ ಬೇಕು ಗ್ರೇ ಇದು ಈ ಸಿಂಬಲ್ ಬರುತ್ತೆ ರೆಡ್ ಆಕ್ಷನ್ ಅದೊಂದು ಒಂದು ತೋರಿಸುತ್ತೆ ಸಿಯ ರೆಡ್ ಆಕ್ಷನ್ ಒಬ್ಬ ಕ್ಯಾಮೆರಾಮನ್ ತင်းಸರ್ ಅದು ಸ್ಕೆಚ್ ಅದು ಯಾ ದಟ್ ಸತಿ ತರ ಅಂತ ಸರ್ ನಿಮ್ಮದು ಸರ್ ಬಂದೆ ಅಲ್ಲ ಸರ್ ಇದು ನೀವು ಅದ ಪ್ಯಾನಿಂಗ್ ಆಗ್ ಕೇಳೋದಲ್ಲ ಸರ್ ಈಗ ಪ್ಯಾನಿಂಗ್ ಆಗ್ ಕೇಳಿದು ಸರ್ ಈಗ ಓಕೆ ನಮ್ಮ ಕರ್ನಾಟಕದ ಒಂದು ಕಾಸ್ಟ್ಯೂಮ್ ಇದೆ ರೈತರು ಕಟ್ತೀವಿ ಇಲ್ಲ ಇನ್ನೊಂದು ಹಿಂಗೆ ಏನೋ ಕಟ್ಕೊಳ್ತೀವಿ ಇದೇ ಪ್ಯಾನ್ ಇಂಡಿಯಾ ಅಂತ ಹೋದಾಗ ಈಗ ತಮಿಳುನಾಡು ಬಗ್ಗೆ ಲುಂಗಿ ಹಾಕ್ತಾರೆ ಬೇಗಡೆ ಬಟ್ಟೆ ಇರಲ್ಲ ಕೇರಳದಲ್ಲಿ ಇನ್ನೊಂದು ಇದೆ ಪಂಜಾಬ್ ಆಕ್ಚುಲಿ ಸೊ ನೀವು ಯಾರು ಅಂತ ನೋಡ್ತೀರಾ ಎಲ್ಲಿ ಕನೆಕ್ಟ್ ಆಗ್ತೀರಾ ಅಲ್ವಾ ಸರ್ ಬಟ್ ಒಂದು ಸರ್ ಇಲ್ಲಿ ಭೂ ಸುಧಾರಣೆ ಮತ್ತು ಜಾತೀಯತೆ ಬಗ್ಗೆ ಡೈಲಾಗ್ ಸರ್ ಇದೆ ಸರ್ ಇಲ್ಲ ಅಂತಲ್ಲ ನಾನು ಹೇಳ್ತಾ ಇರೋದು ಬಟ್ ಈಗ ಪ್ಯಾನ್ ಇಂಡಿಯಾ ಅಂತ ಮಾಡಿದಾಗ ನೀವು ಇಷ್ಟೋ ಜನಕ್ಕೆ ಆಕ್ಚುಲಿ ಯಾವಲ್ಲ